Sangolli ರಾಯಣ್ಣನವರ ಹುತಾತ್ಮ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದ ಅಂಗವಾಗಿ ನಮ್ಮೆಲ್ಲ ಬಳಗದವರು, ಸಮುದಾಯ, ಹಾಲುಮತ ಸಮುದಾಯ ಮತ್ತು ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಈ ವೃತ್ತದಲ್ಲಿ ಸಂಗೊಳ್ಳಿ ರಾಯಣ್ಣ ವೃತ್ತ ಅಂತ ಮತ್ತು ಪ್ರತಿಮೆ ಅನಾವರಣ ಮಾಡಲಿಕ್ಕೆ ಕ್ರಮ ವಹಿಸಬೇಕು ಅಂತೇಳಿ ಇವತ್ತು ನಿರ್ಧಾರ ಮಾಡೀವಿ. ಅದರ ಜೊತೆ ಜೊತೆಗೇ ಸಂಗೊಳ್ಳಿ ರಾಯಣ್ಣನ ಈ ದೇಶಕ್ಕೆ ಯಾಕೆ ನಾವು ಮತ್ತೆ ಮತ್ತೆ ನೆನಪು ಮಾಡಬೇಕು ಮತ್ತು ಈ ನೆಲದ ಯಾಕೆ ಮತ್ತೆ ಮತ್ತೆ ರಾಯಣ್ಣನ ಅಪೇಕ್ಷೆ ಮಾಡ್ತದಂತಂದ್ರೆ, ರಾಯಣ್ಣ ಈ ದೇಶ ಕಂಡ ಅತ್ಯಂತ ರಾಷ್ಟ್ರವೀರ. ಹಾಗಾಗಿ ಇಡೀ ಸ್ವತಂತ್ರಕ್ಕಿಂತ ಮುಂಚೆ ಅಂದ್ರೆ ಒಂದು ನೂರ ಹದಿನಾರು ವರ್ಷದ ಹಿಂದೆ ಸಾವಿರದ ಎಂಟುನೂರ ತೊಂಬತ್ತಾರು ಹಾಂ ತೊಂಬತ್ತಾರು ಜನನಾಗಿ, ಅದು ಆಗಸ್ಟ್ ಹದಿನೈದು, ಜನವರಿ ಹದಿನೆಂಟುನೂರದ ಮೂವತ್ತೊಂದು ಜನವರಿ ಇಪ್ಪತ್ತಾರು ಅವರು ಹುತಾತ್ಮ ಆಗಿದ್ದು, ಇದು ಅತ್ಯಂತ ಮಹತ್ವದ ದಿನಮಾನಗಳು.
ಅದ ಹದಿನೆಂಟುನೂರ ಇಪ್ಪತ್ತೇಳು ಅದ ಹುಟ್ಟಿದ್ದು. ಹದಿನೇಳುನೂರ ತೊಂಬತ್ತಾರು ಮೂವತ್ತೊಂದು ತೀರ್ಕೊಂಡಿದ್ದು ಇಪ್ಪತ್ತಾರು.
ಆ ಕಾರಣಕ್ಕಾಗಿ ಸಂಗೊಳ್ಳಿ ರಾಯಣ್ಣನ ಹೋರಾಟದ ಒಂದು ಬದುಕು ಕಟ್ಕೊಂಡಿದ್ದು ಇದ ಭಾಗದೊಳಗನ. ಯಾಕಂದ್ರೆ ಅವರು ಊರು ಊರಿಗೆ ಬರ್ತಕ್ಕಂಥದ್ದು, ಸೈನ್ಯ ಕಟ್ತಕ್ಕಂಥದ್ದು, ಎಲ್ಲರನ್ನ ಹುರಿದುಂಬಿಸ್ತಕ್ಕಂಥದ್ದು, ದೇಶಕ್ಕಾಗಿ ನಾವು ಪ್ರಾಣಾರ್ಪಣೆ ಮಾಡಬೇಕು, ದೇಶ ಉಳಿಸ್ಬೇಕು, ದೇಶಕ್ಕೆ ಸ್ವಾತಂತ್ರ್ಯ ಕೊಡಬೇಕು ಅಂತೇಳಿ ಅವರು ಇಡೀ ಅಭಿಮಾನದಿಂದ ಹೋರಾಟ ಮಾಡಿದಂಥ ಜೀವ. ಅಂತ ಒಂದು ಮಹಾತ್ಮರ ಹೆಸರಿನಲ್ಲಿ ಧಾರವಾಡ ನಗರದೊಳಗೆ ಏನಾದರೂ ಆಗಬೇಕು ಅಂತೇಳಿ ನಮ್ಮೆಲ್ಲರ ಅಪೇಕ್ಷೆ ಮತ್ತು ಭಾಳ ವರ್ಷ ಹಿಂದ್ಗಡೆ ಸಂಕಲ್ಪನ ಕೂಡ ಆಗಿತ್ತು. ಮತ್ತು ಎಲ್ಲ ನಮ್ಮ ಯೂತ್ಸ್ ಏನದಾರ, ಯುವಕರು, ಸಮುದಾಯದ ಯುವಕರು, ಹಿರಿಯರು, ಗಣ್ಯರು ಎಲ್ಲರೂ ಸೇರ್ಕೊಂಡು ಈ ಒಂದು ವೃತ್ತವನ್ನ ಇವತ್ತು ನಾಮಕರಣ ಮಾಡಿದ್ದಾರೆ. ಆಗ ಅದಕ್ಕಾಗಿ ಇಲ್ಲೊಂದು ವೃತ್ತ ಆಗಬೇಕು ಅಂತೇಳಿ, ಮತ್ತು ಈ ಮಾರ್ಗ ಏನೈತಲ್ಲ ಡಿ ಸಿ ಕಚೇರಿಯಿಂದ ಕೆಲಗೇರಿವರೆಗೂ ಇದೊಂದು ಸಂಗೊಳ್ಳಿ ರಾಯಣ್ಣನ ಮಾರ್ಗ ಅಂತೇಳಿ ಅದನ್ನು ಕೂಡ ನಾವು ನಾಮಕರಣ ಮಾಡಬೇಕು. ಮತ್ತು ಕಿತ್ತೂರು ಚೆನ್ನಮ್ಮನ ಪಾರ್ಕ್ ಏನೈತಿ, ಥ್ಯಾಕ್ರೆ ಸಾಬಂದು ಸ್ಮಾರಕ ಐತಿ, ಅದನ್ನ ಏನಾದರೂ ಒಂದಿಷ್ಟು ಅಳಕಿಸ್ಲಿಕ್ಕೆ ನಾವು ರಾಯಣ್ಣನ ಮ್ಯೂಸಿಯಂ ಭವನ ಅಂತೇಳಿ ಏನಾದರೂ ಸರ್ಕಾರದಿಂದ ನೆರವು ಮಾಡಿಸಿ ಅದನ್ನು ಕೂಡ ನಾವು ಮಾಡ್ಬೋದು. ಒಟ್ಟು ಈ ಮೂರು ಕಾರ್ಯಕ್ರಮ ನಮ್ಮ ಧಾರವಾಡ ನಗರದೊಳಗೆ ಭಾಳ ವರ್ಷ ಆದ್ರೆ ಏನಾಯ್ತು, ಈ ವರ್ಷ ಪ್ರಾರಂಭ ಆತಲ್ಲ, ಅದಕ್ಕೆ ನಾವು ಏನು ಸಂತೋಷ ಪಡಬೇಕು. ಆ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ಇನ್ನೊಂದು, ರಾಜ್ಯ ಘನ ಸರ್ಕಾರ ಆಗಲೇ ಕಡ್ಡಾಯವಾಗಿ ರಾಯಣ್ಣನ ಭಾವಚಿತ್ರ ಕಡ್ಡಾಯಗೊಳಿಸಿತ್ತು ಅಂತೇಳಿ ಅವತ್ತು ನಾವು ಇದನ್ನು ಮಂಡಿಸಿತ್ತು, ಆದೇಶ ಮಂಡಿಸಿತ್ತು.
ಬಂದೆ ಶನಿ, ಒಂದು ಹತ್ತು ನಿಮಿಷ. ಹ್ಞೂ, ಬಂದೆ ಬಂದೆ ಇಲ್ಲ ಮುಗೀತು ಪೂಜಾ ಬರತ್ತೆ.
ಆದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಶಾಲೆ ಕಾಲೇಜುಗಳಲ್ಲಿ ಮಾಡಬೇಕಂತೇಳಿ ಅದು ಆದೇಶ ಇನ್ನೂ ಅಷ್ಟು ಸ್ಪಷ್ಟವಾಗಿಲ್ಲ. ಮತ್ತು ರಾಜ್ಯ ಸರ್ಕಾರ ರಾಯಣ್ಣನ ಜಯಂತ್ಯೋತ್ಸವ ಮಾಡುತ್ತಲ್ರಿ, ಇನ್ನೂ ಹೆಚ್ಚು ಅದಕ್ಕೆ ಅನುದಾನ ಒದಗಿಸುವಂಥ ಕಾರ್ಯಕ್ರಮ ಮಾಡಿ ಅದ್ಧೂರಿ ಮತ್ತು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಲಿಕ್ಕೆ ಕ್ರಮ ವಹಿಸ್ಬೇಕು ಅಂತೇಳಿ ನಾನಂತೂ ಮತ್ತು ರಾ ಪಕ್ಷಕ್ಕೆ ಇದಕ್ಕೆ ಇದು ನಾನು ಸೀಮಿತ ಅಲ್ಲ.
ಸೀಮಿತ ಅಲ್ಲ. ಅಲ್ಲ.
ಅದಕ್ಕೆ ಪಾಪ ಇಲ್ಲಿ ಇವರು ಅದಾರ, ಇವ್ರು ಅದಾರ, ಇಲ್ಲಿ ಅದಾರ, ಆಡಳಿತದವ್ರು ಅದಾರ, ವಿರೋಧ ಪಕ್ಷ ಇವರು ಎಲ್ಲ ಅದಾರ. ಅದು ಆದ್ರೆ ಎಲ್ಲರೂ ಸಂಯೋಜನೆ ಇವತ್ತು ನಾವು ಕುಡೀವಿ. ಕುಲ ನಮ್ಮನ್ನು ಒಂದುಗೂಡಿಸ್ತದ. ನಾವು ಯಾವ್ದೋ ಪಕ್ಷ ಇರ್ಬೋದು, ಸಿದ್ಧಾಂತ ಇರ್ಬೋದು, ಏನೇ ಇರ್ಬೋದು. ಅದಕ್ಕೆ ಅದನ್ನೆಲ್ಲ ಬದಿಗೊತ್ತಿ ಇವತ್ತು ರಾಜ್ಯ ಸರ್ಕಾರ ಮೇಲೆ ಆಗ್ರಹ ಮಾಡಿ ಮತ್ತು ಮಹಾನಗರ ಪಾಲಿಕೆ ತಾವೇನು ಮಾರ್ಗದರ್ಶನ ಮಾಡಿ ಅಲ್ಲಿ ಏನು ಆಯುಕ್ತರು ಏನದಾರ ಮತ್ತು ಡೆಪ್ಟಿ ಕಮಿಷನರ್ ಏನು ಇಲ್ಲಿ ನಮ್ಮ ಭಾಗಕ್ಕೆ ಈ ಭಾಗಕ್ಕೆ ಯಾರು ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ಅಧಿಕಾರಿಗಳು ಯಾರು ಬರ್ತಾರೆ ನೋಡಿಕೊಂಡು ಇದನ್ನ ಕ್ರಮ ವಹಿಸಕ್ಕೆ ಹಾಂ ಹಾಂ ಒಟ್ಟು ಅವ್ರು ಯಾರು ಬರ್ತಾರೆ ಅಧಿಕಾರಿಗಳು ಅವ್ರನ್ನೊಂದು ಸಭೆ ಮಾಡಿಸಿ ಅವ್ರಕ್ಕಿಂತ ಮುಂಚಿತವಾಗಿ ಎಲ್ಲರನ್ನು ಒಳಗೊಂಡು ಒಂದು ಸಭೆ ಮಾಡಿರಿ.
ಸುರೇಶ್ ಬೇಂದ್ರೆ ಸುರೇಶ್ ಬೇಂದ್ರೆ ಹ್ಞೂ
ನಮ್ಮ ಮಠದಾಗಾರ ಮಾಡಿರಿ, ಅಥವಾ ಧಾರವಾಡ ಇಲ್ಲಿ ಎಲ್ಲಾರು ಒಂದು ಸೂಕ್ತ ಸ್ಥಳದಾಗಾರ ಮಾಡಿರಿ, ಅಥವಾ ಯಾವ್ದಾರು ಒಂದು ಸ್ಥಳದಾಗಾರ ಮಾಡಿ ಅದನ್ನು ಮುಂದುವರ್ಸೋಣ ಆಯ್ತಾ.
ಆತ್ಮೀಯ ಬಂಧುಗಳೇ, ಇವತ್ತು ಸಂಗೊಳ್ಳಿ ರಾಯಣ್ಣನ ಹುತಾತ್ಮ ದಿನಾಚರಣೆಯನ್ನು ನಾವು ಇಲ್ಲಿ ಆಚರಿಸ್ತಾ ಇದ್ದೇವೆ. ಬಹಳ ಹೆಮ್ಮೆಯಿಂದ, ಗರ್ವದಿಂದ ಆಚರಿಸ್ತಾ ಇದ್ದೇವೆ. ನಮಗೆಲ್ಲ ಕಲಿಸಿದ ರೀತಿಯೊಳಗೆ ಪ್ರಥಮ ಭಾರತದ ಸ್ವಾತಂತ್ರ್ಯ ಹೋರಾಟ ಹತ್ತೊಂಬ ಹದಿನೆಂಟುನೂರ ಐವತ್ತೇಳು ಅಂತ ಪಠ್ಯಪುಸ್ತಕಗಳೊಳಗೆ ನಮಗೆ ಕಲಿಸ್ಯಾರ. ಆದ್ರೆ ಅದು ತಪ್ಪು. ಪ್ರಥಮ ಸ್ವಾತಂತ್ರ್ಯ ಹೋರಾಟ ಆದದ್ದು ಕಿತ್ತೂರಿನಿಂದ, ಅದು ಸಂಗೊಳ್ಳಿ ರಾಯಣ್ಣದಿಂದ ಹದಿನೆಂಟುನೂರ ಇಪ್ಪತ್ತೇಳರಾಗ, ಅಂದ್ರೆ ಐವತ್ತೇಳರಕ್ಕಿಂತ ಮೂವತ್ತು ವರ್ಷ ಮೊದಲ first real war of independence against British East India Company. ಅವಾಗ ಬ್ರಿಟಿಷ್ ರಾಣಿ ಆಡಳಿತ ಇಲ್ಲ. ರಾಣಿ ಆಡಳಿತ ಬಂದಿದ್ದು ಐವತ್ತೆಂಟರಾಗ, ಹದಿನೆಂಟುನೂರ ಐವತ್ತೆಂಟು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತದ ವಿರುದ್ಧ ಹೋರಾಟ ಮಾಡಿದಂಥ ಸಂಗೊಳ್ಳಿ ರಾಯಣ್ಣ ಏನೈತಲ್ಲ, that is that should be declare as first war of independence in India. ಇದು ಐತಿಹಾಸಿಕವಾಗಿ ಅದು ತಿದ್ದುಪಡಿ ಆಗಬೇಕಾದಂಥ ಸನ್ನಿವೇಶ. ಅದನ್ನು ನಮ್ಮ ವಿಷಯ ತಜ್ಞರು ಹೋರಾಟ ಮಾಡಬೇಕು, ಹೋರಾಟ ನಡೀತಾ ಇದೆ. ಅದು ಒಂದು ಬದಿಗೆ ಇಡೋಣ. ಈಗ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಸ್ಥಾಪನೆ ಬಗ್ಗೆ ಎರಡು ಸೂಕ್ತವಾದ ಎರಡೂ ಸೂಕ್ತವಾದ ಸ್ಥಳನ. ಯಾಕಂದ್ರೆ ಇವ್ರು ಹೇಳ್ದಂಗೆ ಅವ್ರಿಗೆ ಗಲ್ಲು ಶಿಕ್ಷೆ ಆಗಿದ್ದು ಇಲ್ಲೇ ಇಲ್ಲೇ ನಮ್ಮ ನ್ಯಾಯ ಸತ್ರ ಇದ್ದಿದ್ದು
ಇದೇ ಕೋರ್ಟ್ನಿಂದ ಜಿಲ್ಲಾ ಜಿಲ್ಲಾ ನ್ಯಾಯಾಲಯ
ಏಯ್ಟೀನ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಒನ್ದಿಂದ ಫಂಕ್ಷನ್ ಆಗಾಕತ್ತೈತಿ, ಅದಕ್ಕಿಂತ ಮೊದಲ ಇತ್ತು.
ಕೋರ್ಟ್ ಕೋರ್ಟ್.
ಸೊ ಇದು ಸೂಕ್ತ ಆಗ್ತದೆ. ಚೆನ್ನಮ್ಮ ಪಾರ್ಕ್ ಏನೈತಲ್ಲ, ಅಲ್ಲಿ ಥ್ಯಾಕರೆನ ಸ್ಮಾರಕ ಒಂದು ಮಾಡ್ಯಾರ. ಥ್ಯಾಕರೆಂದು ಸ್ಮಾರಕ ಮಾಡುವ ಅವಶ್ಯ ಐತೋ ಇಲ್ಲೋ ಅದು ಭಿನ್ನಾಭಿಪ್ರಾಯಗಳು ಅದಾವ. ನಾವು ಕೆಲವ್ರು ಒಪ್ಪೋದಿಲ್ಲ, ಕೆಲವ್ರು ಒಪ್ಪುತ್ತಾರೆ. ಅವ ಈ ಭಾಗಕ್ಕೆ ಭಾಳಷ್ಟು ಕೊಡುಗೆ ಮಾಡ್ಯಾನಂತ ಅದು ಮಾಡ್ಯಾರ. ನಾವು ಸಂಗೊಳ್ಳಿ ರಾಯಣ್ಣನ ಒಂದು ಮೂರ್ತಿ ಅಲ್ಲಿ ಅಥವಾ ಇಲ್ಲಿ ಎರಡೂ ಜಾಗ ಸೂಕ್ತ ಅದಾವ, ಐತಿಹಾಸಿಕವಾಗಿ ಸೂಕ್ತ ಅದಾವ. ಈಗ ಆಲ್ರೆಡಿ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದ್ರೆ, ಈಗ ಆಲ್ರೆಡಿ ನಮ್ಮ ಮುನ್ಸಿಪಾಲ್ಟಿಯವರು ಇದನ್ನು ವೃತ್ತ ಅಂತ ಡಿಕ್ಲೇರ್ ಮಾಡಿಬಿಟ್ಟಾರ, ठರಾವ್ ಆಗೈತಿ. ಸೊ ಅದನ್ನು ನಾವು ಮುಂದುವರಿಸ್ಕೊಂಡು ಇಲ್ಲಿ ಏನು ಸ್ವಲ್ಪ ಮರಾಠ ಮಂದಿರದವ್ರ ಜಾಗ ಐತಿ, ಅಲ್ಲೇ ಒಂದು ಮೂರ್ತಿ ಸ್ಥಾಪನೆ ಮಾಡಿ ಇದನ್ನು ಮಾಡಿದ್ರೆ ಇದು ಅಗಲಂದು ರೋಡ್ ಐತಿ, ದೊಡ್ಡ ರೋಡ್ ಐತಿ, ಚಲೋ ಆಗ್ತೈತಿ ಅಂತ ನನ್ನೊಂದು ಪರ್ಸ್ನಲ್ ಅಭಿಪ್ರಾಯ.
ಎಲ್ಲ ಮಿನಿಸ್ಟರ್ಗಳಿಗೆ, ಎಮ್ ಎಲ್ ಎಗಳಿಗೆ, ಮಹಾನಗರ ಪಾಲಿಕೆ ಮೇಯರ್ಗಳಿಗೆ ನೂರಾರು ಮನವಿ ಕೊಟ್ಟರು ಇವತ್ತಿನವರೆಗೂ ಎಲ್ಲಿ ಯಾವುದೂ ಒಂದು ಕೆಲಸ ಆಗಿದ್ದಿಲ್ಲ. ಈ ಬಾರಿ ನಾವು ಏನು ಮಾಡಿದ್ವಿ ಅಂತಂದರೆ, ಇದನ್ನೊಂದು ಕಟ್ಟ ಹಿಡ್ಕೊಂಡು ನಿಂತ ಬಿಡೋನು ಬಿಡೋದು ಬೇಡ. ಯಾಕಂತಂದರೆ ನಾವು ಅಲ್ಲಿ ಇಲ್ಲಿ ಹಳ್ಳಿ ಮ್ಯಾಗ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಕ್ಕೆ ಹೋಗಿದ್ದೀವಿ. ನಮಗೆಲ್ಲರೂ ಪ್ರಶ್ನೆ ಮಾಡ್ತಿದ್ರು, ಏನಂತ, ಏ ಇಲ್ಲಿ ಮಾಡಾಕತ್ತಿ, ಧಾರವಾಡದಾಗ ಮೂರ್ತಿ ಇಲ್ಲ, ಧಾರವಾಡದಾಗ ಏನು ರಾಯಣ್ಣನು ಹೆಸರೇ ಇಲ್ಲ ಅಂತೇಳಿ. ಇವು ಏನಾಗಾಕತ್ ಬಿಟ್ಟಿದ್ವು, ನಾನೊಂದು ಕೊಟ್ಟೆ, ನೀವು ಒಂದು ಕೊಟ್ರಿ, ನೀವು ಒಂದು ಕೊಟ್ರಿ, ನಾವೊಂದು ಕೊಟ್ರಿ, ಇವೆಲ್ಲ ಏನಾಗ್ಬಿಟ್ಟಿತ್ತು, ಎಮ್ ಎಲ್ ಎಗಳಿಗೆ ಅಧಿಕಾರಿಗಳಿಗೆ ಅನುಕೂಲ ಆಗಿತ್ತು. ಏನಂತ, ಏ ನೀವು ಮೂರು ಮಂದಿ ಕೂಡ ಒಂದು ಎಲ್ಲರ ಹೊಂದಿಸ್ಕೊಂಬರೋಗ್ರಿ, ಇದನ್ನ ಮಾಡಿ ಕೊಡ್ಲೇಬೇಕಂತೇಳಿ ನಾವು ಪಣ ತೊಟ್ಟು ನಿಂತೀವಿ. ಆ ದಿನ ಎಲ್ಲ ನಾವು ಎಲ್ಲರೂ ನಮ್ಮ ಯುವಕರು ಸಹಕಾರ ನೀಡಿದ್ರು. ಹಿರಿಯರಿಗೆ ನಾವು ಒಂದೊಂದು ಮಾತು ಕೇಳಿದ್ದೀವಿ, ಮಾಡ್ರಿ ನಾವು ಹೇಳ್ತೇವಂದ್ರು.
ಮಾಡಲಿಕ್ಕೆ ಹೋರಾಟ ಮಾಡಿದಂಥ ಎಲ್ಲ ಯುವಕರಿಗೆ ಅವರು ರಾತ್ರಿ ಹಗಲಿ ಅನ್ನದೇನ ಎಲ್ಲ ನಾಯಕರ ಮನೆಗೆ ಹೋಗಿ ಅಡ್ಡಾಡಿ ಇವನ್ನೆಲ್ಲ ಹೋರಾಟ ಮಾಡ್ಯಾರ.
ಎಲ್ಲರೂ ಬೇಕು, ಎಲ್ಲರೂ ಬೇಕು,
ಅವರೆಲ್ಲರಿಗೂ ಸಮಾಜದ ಪರವಾಗಿ, ಇಡೀ ಧಾರವಾಡ ನಾಗರಿಕ ಪರವಾಗಿ ನಾನು ಅಭಿನಂದಿಸ್ತೇನೆ. ಮುಂದೆ ಇಂಥದ್ದು ಏನೋ ಬಂದರೂ ಕೂಡ ಎಲ್ಲ ಹಿರಿಯರು ನಿಮ್ಮ ಜೊತೆಗಿರ್ತಾರೆ. ನೀವು ಒಳ್ಳೆ ಕೆಲಸ ಮಾಡಿದರೆ ನಿಮ್ಮ ಜೊತೆಗೆ ಸಾಥ್ ಇರ್ತಾರೆ. ನೀವು ಮಾಡ್ತಾ ಇರಿ ಅಂತೇಳಿ ನಾನು ಎಲ್ಲರಿಗೂ ಅಭಿನಂದಿಸ್ತೇನೆ.
ಎಲ್ಲಾರು ಮಾಡ್ರಿ. ನಮ್ಮ ಮಾಳಿಗೆ
ಇದು ಶಕ್ತಿ ಮತ್ತು ಯುಕ್ತಿ ಎರಡು. ಶಕ್ತಿ ಅಂತಂದ್ರೆ ಮುಂದೆ ನಿಂತು ಹೋರಾಟ ಮಾಡೋದು. ಆಮೇಲೆ ಗೆರಿಲ್ಲಾ ವಾರ್ಫೇರ್ ಏನಾಯ್ತಲ್ಲ, ಭಾರತಕ್ಕೆ ಮೊದಲು ಹೇಳ್ಕೊಟ್ಟವ್ರಂದ್ರೆ ಸಂಗೊಳ್ಳಿ ರಾಯಣ್ಣ. ಯುದ್ಧ ಹೆಂಗ್ ಮಾಡ್ಬೇಕು, ಶತ್ರುಗಳನ್ನ ಹೆಂಗ್ ಹೋರಾಟ ಮಾಡ್ಬೇಕು ಗೊತ್ತಿಲ್ಲಾರ್ದ ರಾತ್ರೋ ರಾತ್ರಿ ಅಟ್ಯಾಕ್ ಮಾಡುವಂತ ಒಂದು ಇದನ್ನ ಮಾಡ್ಕೊಟ್ಟವ್ರಂದ್ರೆ ಅದು ಸಂಗೊಳ್ಳಿ ರಾಯಣ್ಣ. ಇವತ್ತು ಮೂರ್ತಿ ಇಲ್ಲ ಆಗೈತಿ. ಧಾರವಾಡ ಪ್ರತ್ಯೇಕ ಪಾಲಿಕೆ ಆಗ್ತೈತಿ. ಪ್ರತ್ಯೇಕ ಪಾಲಿಕೆ ಆದಕೋನ ಒಂದೇ ಮೂರ್ತಿನ ಸಂಗೊಳ್ಳಿ ರಾಯಣ್ಣದ ಆಗ್ಲಿ ಅಂತೇಳಿ ನಾ ಹೇಳ್ತೇವೆ.
ಎಲ್ಲಾರು
ಇನ್ನು ಆ ಮೂರ್ತಿ ನಾವು ಮಾಡೋಣ. ಆ ಮೂರ್ತಿದ ಏನ್ ಖರ್ಚು ಬರ್ತೈತಲ್ಲ, ಆ ಖರ್ಚು ನಾ ನೋಡ್ಕೋತೇನೆ. ಎಲ್ಲಾರು
ಜೈ
ಯಾರ್ಯಾರು ಏನೇನ್ ಕೈ ಕುಡ್ಸೋದೈತಿ ಕುಡ್ಸೋನು. ಹಾ, ನಾನ್ ನಾನ್ ನನ್ನ ಶಕ್ತಿ ಮೀರಿ ನಾ ಏನ್ ಮಾಡ್ಬೇಕಲ್ಲ ನಾ ಮಾಡ್ತೇನೆ. ಆದ್ರೆ ಒಂದೇ ಮೂರ್ತಿ ನಮ್ದೇ ಆಗ್ಬೇಕಂತ ಹೇಳಿ ಜಾಸ್ತಿ ಮಾತಾಡೋದು ಬೇಡ, ಕೆಲಸ ಮಾಡಿ ತೋರ್ಸೋನು, ಸಾಧನೆ ಮಾಡು ಎಲ್ಲಾರು.
ಆ ರಾಯಣ್ಣ ಧಾರವಾಡದಲ್ಲಿ ನಮ್ಮ ಕನಸಿತ್ತ. ಎಲ್ಲ ಯುವಕರದ್ದು ಇದಕ್ಕೆ ಸಹಾಯ ಹಸ್ತ ಐತಿ. ತನು ಮನ ಧನದಿಂದ ಎಲ್ಲರೂ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಈ ರಾಯಣ್ಣಂದು ಒಂದು ವೃತ್ತ ಸ್ಥಾಪನೆ ಆಗುವವರೆಗೆ ಹೋರಾಟ ಮಾಡ್ಯಾರ. ಮತ್ತು ಇವತ್ತ ಮಾತಾಡಿ ಇವತ್ತನ ಮತ್ತೆ ಹೋಗೋದಾಗಬಾರ್ದು.
ಆಲ್ಮಟ್ಟಿ
ಮತ್ತು ಇನ್ನೊಮ್ಮೆ ಮೀಟಿಂಗ್ ಕರೀನಂತ ಇದಕ್ಕೆ ಏನೇನು ನೀವು ಎಕನಾಮಿಕ್ಕಾಗಿ ಏನೇನು ಸಹಾಯ ಮಾಡ್ತೀರಿ?
ಮಾಡಿ
ಈ ಮೂರ್ತಿ ಅವ್ರು ಕೊಟ್ಟಾರ ಅಂತಂದ್ರೆ ಇದು ಬೃಹತ್ತಾಗಿ ಈಗ ಹೇಳಿದ್ರೆ ಸಾಹೇಬ್ರು ಇದನ್ನ ನೋಡ್ಕೊಂಡು ನಮ್ದು ಅಲ್ಲಿ ಮಟನೂ ಐತಂತ ಅದು ಕ್ಷೇತ್ರ ಅದನ್ನು ಅವರು ಇನ್ನೂ ನಿಖರವಾಗಿ ಇದು ಮಾಡ್ತಾರೆ. ಆ ಪ್ರಕಾರ ಇದಾತಂದ್ರೆ ಸಾಕಷ್ಟು ಒಂದಿಟ್ಟು ದುಡ್ಡು ಕೂಡ್ತಂತಂದ್ರೆ ಹೆಚ್ಚಿಂದ ಒಂದು ಇದು ಬೆಳೆಸ್ಬಿಡೋಣಂತ.
ಆ ಬೋನ್ ಬೋನ್ಗೆ ನಿಮ್ಮಿಂದ ಅಲ್ಲ, ಬೋನ್ಗೆ ಅಂತೂ
ಸಂಗೊಳ್ಳಿ ರಾಯಣ್ಣವರು ಎಷ್ಟು ಮಹಾತ್ಮರು ಅಂತಂದ್ರೆ ಅವ್ರು ಹುಟ್ಟಿದ ದಿವಸ ಮತ್ತು ಸತ್ತಿದ ದಿವಸ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಎಲ್ಲರಿಗೂ. ಇಂಥ ದಿವಸಗಳು ಹುಟ್ಟು ಸಿಗೋದಿಲ್ಲ, ಇಂಥ ದಿವಸ ಸಾವು ಸಿಗೋದಿಲ್ಲ. ಆಗಸ್ಟ್ ಹದಿನೈದು ಏನು ಸ್ವಾತಂತ್ರ್ಯ ದಿನಾಚರಣೆ, ಅವರು ಹೋರಾಟ ಮಾಡುವಾಗ ಹೇಳಿದ್ರು ನಡು ರಾತ್ರಿ ಒಳಗೆ ಬ್ರಿಟಿಷರನ್ನ ಹೊರಗೆ ಹಾಕ್ತೀನಿ ಅಂತ. ಆ ಒಂದು ಕೆಲಸ ನಮ್ಗೆ ಆಗಸ್ಟ್ ಹದಿನೈದು ಏನು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಬ್ರಿಟಿಷರು ಬಿಟ್ಟು ಹೋದ್ರು, ನಡು ರಾತ್ರಿ ಒಳಗೆ ಹೋದ್ರು. ಅವತ್ತು ಅದನ್ನ ನಾವು ನನಗೆ ನಮ್ಗೆ ಏನಂದ್ರೆ ನಮ್ಮ ಪ್ರತ್ಯೇಕ ಪಾಲಿಕೆ ಅಷ್ಟರೊಳಗೆ ನಮ್ಗೆ ಎರಡು ಮೂರ್ತಿಗಳು ರಾಯಕ
ಪ್ರತ್ಯೇಕ ಪಾಲಿಕೆ ಮಾಡ್ಯಾರ. ಏಪ್ರಿಲ್ ಒಂದ್ ಬರ್ಕೊಂಡ್ಬಿಡ್ರಿ ನೀವು.
ಆಮೇಲೆ ಏರಿಯಾಕ್ ಒಂದ ಯಾರ್ಯಾರ ಯಾ ಯಾವ ಏರಿಯಾಕ್ ಮತ್ತು ಕೆಲವೊಂದು ಆಕ್ಷೇಪಣೆ ಆಗೈತೆ
ನಾಯಕರ ಕಾಕರ್ದು ಈ ಸಂಗೊಳ್ಳಿ ರಾಯಣ್ಣ ಎರಡು ಒಂದೇ ದಿವಸ ಉದ್ಘಾಟನೆ ಆಗುವಂತ ಒಂದು ಕೆಲಸ ಆಗಲಿ ಅಂತ ನಾನು ಎಲ್ಲ.
ತೋರಿ.
ಮುಂದೆ ಬರ್ತಾ ತೆಗಿಬೇಕು.
ತೋರಿ.